ವೈ ಮುದುತ, ಎಂದಿದ್ಯಾ?
ಯಾರು? ಯಾವ ನಿಂದು? ಏನಕ್ಕೆ ಬಂದಿರೋದಿಲ್ಲಕ? ಹಾಂ.
ನಾನು ನೌರಿ ಬೇಬಿ ಚಾನವಿ. ನನ್ನ ಯಾರು ಅಂತ ಕೇಳತ್ತು ಧೈರ್ಯ ಬಂದಿತ್ತಣ ಮುದುತ ನಿಂತ.
ಓಹೋ, ನೀನು ರೌಡಿ ಬೇಬಿ ಆದರೆ ನಾನು ರೌಡಿ ಗಂಡಸು.
ತಂದೆತ ಹಂಗಂದ್ರೆ ಏನು?
ಮೀಸೆ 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 ನೋಡು.
ಅಯ್ಯ, ನಿನ್ನ ಮೀಟಕ ನನ್ನ ದ್ವಾಟೆ ವಯ್ಯ.
ಏನು?
ನಿನ್ನ ಮೀಟಕ ನನ್ನ ದ್ವಾಟೆ ವಯ್ಯ ಅಂತ ಹೇಳಿನಿ.
ಏನು ಸಮಾಚಾರ ಬಂದಿರೋದು?
ನಾವು ಇಲ್ಲೇ ಪಕ್ಕದಾಗ ಒತ್ತಾಡು ಮನೆ ತತ್ತಾಡಿ, ನಿಮ್ಮ ಮನೆಕಿನ ದೊಡ್ಡ ಮನೆ ತತ್ತಾಡಿ ನಾವು.
ಹ್ಞೂ, ಅದಕ್ಕೆ ಏನು ಮಾಡಬೇಕು?
ಯಾರು ಮಾತಾಡ್ತಾ ಇರೋದು?
ಇದಾರು ಅದ್ದಿ? ಓ ಮಾದೇವಮ್ಮ ಅದ್ದಿ, ಅಲ್ಲೇ ತಿವಪತಾತ ಮನೆಗ ನೋಡಿ ನಾನು. ಅದ್ದಿನ ಅದ್ದಿ ತಳ ಇದೆ ಅದ್ದಿ.
ಹ್ಞೂ, ಚೆನ್ನಾಗಿದ್ದೀನಮ್ಮ. ನೀನು ಚೆನ್ನಾಗಿದ್ದೀಯಾ?
ಹ್ಞೂ, ಚೆನ್ನಾಗಿದ್ದೀನಿ. ದಾನು ಚೆನ್ನಾಗವಳ?
ಹ್ಞೂ, ಚೆನ್ನಾಗವಳೆ ಚೆನ್ನಾಗವಳೆ.
ಅಕ್ಕೋ, ನಮ್ಮ ಭದ್ರನ ಮಗಳು ಇವಳು.
ಹೌದೇನಾ?
ಹ್ಞೂ, ಅವ್ರ ತಾತನು ಪೊಲೀಸ್ ಕಾನ್ಸ್ಟೇಬಲ್ಲು, ಹೆಡ್ ಕಾನ್ಸ್ಟೇಬಲ್ಲು.
ಅದ್ಯಾವಾಗ ಮದುವೆ ಆಗಿತ್ತು?
ಏನೋ ಹಿಂಗೆ ಹೆಚ್ಚು ಕಡಿಮೆ ಆಗೋಯ್ತು. ಆ ಹುಡುಗಿ ನಿಯತ್ತಾದ ಹುಡುಗಿ, ಅದನ್ನು ಕಳ್ಕೊಂತೀರ ಮಗುನ ಸಾಕೋಳೆ. ಅದಕ್ಕೆ ಅವನು ಇನ್ಯಾಕ ಅಂದ್ಬಿಟ್ಟು ಆ ಹುಡುಗಿನ ಮದುವೆ ಆದ್ನು. ಈಗ ಯಮುನ ಬಜಾರಿ. ಎಲ್ಲಿರೋದು ನಿಮ್ಮ ಮನೆ? ನಿಮ್ಮ ಅಪ್ಪನ ಹೆಸ್ರೇನು, ನಿಮ್ಮ ಅಮ್ಮನ ಹೆಸ್ರೇನು?
ನಮ್ಮ ಅಪ್ಪನ ಹೆಸರು ನಮ್ಮ ಅಮ್ಮನ ಹೆಸರು ಗೊತ್ತಿಲ್ಲ ನಿಂಕ?
ಇಲ್ಲ ಇಲ್ಲ, ಗೊತ್ತಿಲ್ಲ, ಹೇಳು.
ನಮ್ಮ ತಾತನ ಹೆಸರು ಹೇಳ್ತೀನಿ.
ಎಷ್ಟು ಜನ ನಿಂಕ ತಾತನವರು?
ಇಬ್ಬರು ಇಬ್ಬರು ತಾತಾಳು.
ಓ, ಹಂಗೆ ಹಂಗೆ. ಹ್ಞೂ, ಹೇಳು.
ಓ, ನಮ್ಮ ಪತ್ತು ತಾತನ ಹೆಸರು ಈಡು ಭದ್ರಪ್ಪ, ತಿರುಕುಮುತಿ ತಿದ್ದಪ್ಪ.
ನೋಡ್ದೇನಕ್ಕ ಹೆಂಗೆ ಮಾತಾಡ್ತಾಳೆ?
ಏನೋ, ಇನ್ನೊಂದ್ಸತಿ ಹೇಳು.
ನಮ್ಮ ಪತ್ತು ತಾತನ ಹೆಸರು ಈಡು ಭದ್ರಪ್ಪ, ತಿರುಕುಮುತಿ ತಿದ್ದಪ್ಪ.
<laughs> ನೋಡ್ದೇನೆ ಹೀರಣ್ಣ, ಹೆಂಗೆ ಹೇಳ್ತಾಳೆ ಇವಳು.
ಕಿಲಾಡಿ ಕಿಲಾಡಿ ಅವಳು.
ತಿರುಕುಮುತಿ ತಿದ್ದಪ್ಪ, ನೀನು ಯಾಕೆ ಹಿಂಗೆ ಹಿಡಿಯಪ್ಪ?
ಆಮೇಲೆ ಹೇಳು.
ಇನ್ನೊಬ್ಬ ತಾತ ಹೆಸರು ದೊಡ್ಡಪ್ಪನ, ದೊಡ್ಡಪ್ಪ ಮೀತ ತಾತ ಪೋಳಿ ಇತ್ತು ದೊಡ್ಡಪ್ಪನ. ಆಮೇಲೆ ನಮ್ಮ ಅಪ್ಪನ ಹೆಸರು ಬದಪ್ಪನ, ನಮ್ಮ ಅಮ್ಮನ ಹೆಸರು ಉಮಾದೇವಿ.
ಅಯ್ಯಪ್ಪ, ಇಬ್ಬರಿಗೂ ಹೆಸರು ಬೇರೆ ಚೆನ್ನಾಗವೆ. ಉಮಾ ಭದ್ರಪ್ಪ. ಹ್ಞೂ, ಆಮೇಲೆ ನೀನೇನು ಕಿಲಿಕ್ ಬಂದಿರೋದು?
ಅದೇ ಇಲ್ಲಿ ತಿದ್ದಾನವನಲ್ಲ ಈಡು ಬದಪ್ಪನ, ತಿರುಕುಮುತಿ ತಿದ್ದಪ್ಪನ, ಅವನು ನಮ್ಮ ತಾತನ. ಹ್ಮ್, ಬದಪ್ಪನ ಅವನಲ್ಲ, ಅವರ ಅಪ್ಪನ.
ಓಹೋ, ಇವೆಲ್ಲ ಯಾರು ಹೇಳಿರೋದು? ಚೋಟ್ ಮೆಣಸಿನ್ಕಾಯ್ಕ?
ನಮ್ಮ ಅಪ್ಪನ.
ಏಯ್, ನಿಮ್ಮ ಅಪ್ಪ ನನ್ನ ಮಗನೂ ಅಲ್ಲ, ನೀನು ನನ್ನ ಮೊಮ್ಮಗಳು ಅಲ್ಲ. ಓದ್ತಾ ಇರಬೇಕು, ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಬರ್ಕೂಡ್ದು ನಮ್ಮ ಮನೆಗೆ ಇನ್ಮೇಲೆ ನೀನು. ನಿಂಕ ನಮ್ಕ ಯಾವುದೇ ಸಂಬಂಧ ಇಲ್ಲ. ನಿಮ್ಮ ಅಪ್ಪನ ಕೇಳಿದೆಲ್ಲ ಬೇರೆ ಮನೆ ಕಟ್ಕೊಂತ ಅವ್ನು ಕಟ್ಕೊಂತ ಅವನಲ್ಲ, ನೀನು ಅಲ್ಲೇ ಇರ್ಬೇಕು ನೀವು. ಯಾರು ಇಲ್ಲಿಗೆ ಬರಂಗಿಲ್ಲ.
ಏಯ್ ಮುದುಕ, ಏಯ್ ಮುದುಕ, ಈ ನೌರಿ ಬೇಬಿ ಅನ್ನೋದು ಏನ್ ಅನ್ಕೊಂಡಿದ್ಯಾ ನೀನು? ಉತ್ತಾಡು ಇನ್ನೊಂದ್ ತಡಿ ಏನನ ಬೊಬ್ಬರ ಮನೆಗೆ ಅಂತ ಹೇಳಿ ಅಂತ ಕತ್ತಿ ಏತು ಬಿದ್ದೀನಿ ನಿಂದು. ಹ್ಮ್.
ಎಲ್ಲೋತದೆ ಎಲ್ಲೋತದೆ ವಂಶ.
ಏಯ್, ನಡಿ ಅಷ್ಟೇ, ನಡಿ ಅಷ್ಟೇ, ನಮ್ಮ ಮನೆಗೆ ಬರ್ಕೂದ್ ನೀನು.
ಹೆಚ್ಚ ನೋಪ ನಿಂದು ಮುದುಕ, ಹೆಚ್ಚ ಹೆಚ್ಚು ನೋಪ ನಿಂದು.
ಇದು ನನ್ನ ಮನೆ, ನನ್ನ ಮನೆ. ತೆಗಿ, ತೆಗಿ.
ಅವಳೇನ ಅವಳೆ ಹಾಳಾದವಳೆ, ಓದ್ಲು ಊರ್ಕ. ಹ್ಞೂ, ಇನ್ನು ಬರಲ್ಲ ಅಂತ.
ಗೊತ್ತಾಗುತ್ತಲ್ಲ ಅವಳಿಗೆ? ಹೋಗುದ ನೀನ ಕೊಬಾದ ಕಾಟ ಕೊತ್ತಿತ್ಯ, ತೋಪ್ ಕೊತ್ತಿರಲ್ಲ, ಪೌರ್ ಕೊತ್ತಿರಲ್ಲ, ಕೀಮ್ ಕೊತ್ತಿರಲ್ಲ, ಅದಕ್ಕೆ ಅವಳು ಓದ್ತಾ ಇರೋದು.
ಹ್ಞೂ, ಸೋಪು ಪೌಡ್ರು ಎಲ್ಲ ಕೀಮು ಎಲ್ಲನೂ ಪೆಟ್ಟಾಗಿ ಇಕ್ಕಿ ಬೀಗ ಹಾಕಿದ್ದೀನಿ. ಹ್ಞೂ, ಹೆಂಗೆ ಹೇಳ್ತಾಳೆ ನೋಡ್ತೇನೆ ಕಚೋಟ್ ಮೆಣಸಿನ್ಕಾಯಿ.
ನಿನ್ನ ಮನೆಯಿಂದ ಆತತ್ತಿನ ಮುದುಕ. ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ನಿನ್ನ ಮನೆಯಿಂದ ಆತತ್ತಿ. ಉತ್ತಾಡ ಗಿಡಕ್ ನೀನ.
ಏ, ಇದು ನಂದು ಮನೆ. ಹ್ಞೂ, ನನ್ನ ಯಾವನ ಆಚ್ಕಾಕೋನು? ಯಾರು ಆಚ್ಕಾಕೋರು? ನಿನ್ನ ಇವಾಗ ಎತ್ಕೊಂಡಾಗ ಆಚೆಗೆ ಬಿಸಾಕ್ತೀನಿ ನೋಡ್ಕ.
ಮುತ್ತ ಮುತ್ತನಿಗ ಮೀತರಿ ಇದ್ದಾರೆ ಮುತ್ತ ಮುತ್ತ.
ಏಯ್ ತರಲೆ, ಏನ ಮಾಡ್ತಾ ಇದೀಯ ಇಲ್ಲಿ?
ನೋಡಮ್ಮ, ಮುದುತನ ಹೆಂಗೆ ಏತಾನೆ. ಹಾ.
ಎಷ್ಟೊಂದು ದೊಡ್ಡ ಮನೆ! ನಾನು ಇವತ್ತೇ ಫಸ್ಟ್ ಇವ್ರ ಮನೆಗೆ ಬಂದಿರೋದು. ಓಹೋ ಪಾಪ. ಏನಮ್ಮ, ಚೆನ್ನಾಗಿದ್ದೀನಮ್ಮ ಉಮಾ? ಹ್ಞೂ, ಚೆನ್ನಾಗಿದ್ದೀನಮ್ಮ. ಮಾವ ಚೆನ್ನಾಗಿದ್ದೀರಾ ಮಾವ?
ಹ್ಞೂ.
ಇಲ್ಲೇ ಮನೆ ಕೆಲಸ ನಡೀತಾ ಇತ್ತಲ್ಲೇನಮ್ಮ, ಅದಕ್ಕೆ ನೋಡ್ಕೊಂಡೋಗೋಣ ಅಂತ ಬಂದೆ. ಹಾಂ, ಹೌದಾ? ಅದಕ್ಕೆ ಈ ಚೋಟ್ ಮೆಣಸಿನ್ಕಾಯಿ ಬಂದಿರೋದು. ಹ್ಞೂ, ಬಂದೇವಳಮ್ಮ. ಆಯ್ತೇನಮ್ಮ ಕೆಲಸ ಎಲ್ಲ? ನಾನು ಏನು ಕೆಲಸ ಮಾಡೋಕ್ಕಾಗ್ತದಮ್ಮ ನನ್ನ ಕೈಲಿ? ಆಗ ಅಮ್ಮನ ಬ್ರಹ್ಮರಮ್ಮನ ಬೆಳಗ್ಗೆನೆ ಮಾಡಿಕ್ಬಿಟ್ಟು ಅಮ್ಮನ ಅಂಗಡಿ ಕೊಟ್ಟೋತಾಳೆ. ನಾವು ಸುಮ್ಮನೆ ಕೂತ್ಕೊಂಡು ನಿಂತ್ಕೊಂಡು ಕಾಲ ಹಾಕೋದು. ಕಾಪಿ ಮಾಡಬೇಕಾಗಿತ್ತು, ಅದಕ್ಕೆ ಒಲೆ ಹಂಚೋಣ ಅಂತ ನೋಡ್ತಾ ಇದ್ದೀನಿ. ಯಾಕೆ, ಗ್ಯಾಸ್ ಐತಲ್ಲ? ಗ್ಯಾಸ್ ಮೇಲೆಲ್ಲ ಮಾಡಕ್ ಬರಲ್ಲಮ್ಮ ನಮ್ಕ. ನಮ್ಕ ತಿಳಿದಿರಾ, ಅನ್ಸೋಕ್ ಹೋಗಿ ಗ್ಯಾಸ್ ಎಲ್ಲ ಲೀಕ್ ಆಗ್ಬಿಟ್ಟು ಮನೆಯೆಲ್ಲ ಸುತ್ತೋಗಿತ್ತಮ್ಮ. ಅದಕ್ಕೆ ಮಲ್ಲೇಶಿ ಬೈದ್ನು, ಅದಕ್ಕೆ ಗ್ಯಾಸ್ ತಂಟೆಗೆ ಹೋಗಲ್ಲ. ಅಯ್ಯೋ, ನಾನು ಮಾಡ್ಕೊಡ್ತೀನಿ ರಮ್ಮ, ಮಾಡ್ಕೊಡ್ತೀನಿ ಇರು. ಎಲ್ಲೈತಮ್ಮ ಹಾಲು? ಆಗಮ್ಮ, ಇದ್ರಾಗೆ ಪಿಚ್ಚಾಗದೆ ನೋಡು. ಈ ಕಾಫಿ ಕುಡಿಯೋದು ಅಭ್ಯಾಸ ಆಗ್ಬಿಟ್ಟದಮ್ಮ, ಬೇಜಾರು ಮಾಡ್ಕೊಂಬೇಡ. ಅಯ್ಯೋ, ನಮ್ಮ ಮನೆಗೆ ನಾವು ಕೆಲಸ ಮಾಡೋದಕ್ಕೆ ಏನಮ್ಮ ಬೇಜಾರು? ನಿಮ್ಮಂಥವ್ರ ಸೇವೆ ಮಾಡ್ಬೇಕು ನಾವು. ಸಕ್ಕರೆ ಕೊಡ್ರಮ್ಮ, ಏನು ಬೈಕೊಂಬೇಡ್ರಿ. ಇವತ್ತೇ ನಿಮ್ಮ ಮನೆಯೊಳಗೆ ಫಸ್ಟ್ ಬಂದಿರೋದು ನಾನು. ಸಕ್ಕರೆ ಕಾಫಿ ಪುಡಿ ಕೊಟ್ಬಿಟ್ರೆ. ಇಂದಮ್ಮ, ಇಂದ ಇಂದ. ನಾನು ಯಾವತ್ತೂ ಬಂದಿಲ್ಲಮ್ಮ ಈ ಮನೆಯೊಳಗೆ, ಇವತ್ತೇ ಫಸ್ಟ್ ಬಂದಿರೋದು. ಓ ಹೌದಾ, ಸರಮ್ಮ. ಅಲ್ಲ, ಎಷ್ಟು ದೊಡ್ಡ ಮನೆನಮ್ಮ ಇದು? ಹ್ಞೂನಮ್ಮ, ದೊಡ್ಡ ಮನೆನೇ. ನನಗೆ ಶಾಕ್ ಹೋಗೋಯ್ತು ಈ ಮನೆ ನೋಡಿ. ಅಲ್ಲ, ಇಂಥ ಮನೆಗೆ ನಾನು ಒಂದು ದಿವಸನೂ ಬಂದಿಲ್ಲಲ್ಲ, ಅದೆಂಥ ದುರದೃಷ್ಟವಂತ ನಾನು. ಅಯ್ಯೋ, ಒಬ್ಬೊಬ್ರು ಕಾಲಾಗ ಒತ್ಕೊಂಡು ಹೋಗ್ತಾರಮ್ಮ, ಬೇಡ ನಮ್ಕ ಸಂಸಾರನೂ ಬೇಡ, ಏನು ಬೇಡ ಅಂತ. ನೋಡು, ನೀನೆಂತ ಮಾತು ಮಾತಾಡ್ತಾ ಇದೀಯಾ? ಕಾಲಾಗ ಒತ್ಕೊಂಡು ಹೋಗೋರ್ಕ ಬುದ್ಧಿ ಇಲ್ಲಮ್ಮ, ಬುದ್ಧಿ ಇಲ್ಲ. ನಾನಿಲ್ಲೇ ಇರ್ತೀನಿ, ನನಗೆ ಹೋಗಲ್ಲ. ನಮ್ಮ ಯಜಮಾನ್ರ ಕೈಲಿ ಸಾಯಂಕಾಲ ಹೊತ್ತು ನಮ್ಮ ಅಪ್ಪನ ಊಟ ಕಳಿಸ್ತೀನಿ. ಬೆಳಗ್ಗೆ ಹೊತ್ತು ನಮ್ಮ ಅಪ್ಪನ ಊಟ ಮಾಡಲ್ಲ, ಹೋಟ್ಲಾಗೆ ತಿನ್ಕೊಂತಾನೆ ಡೈಲಿ. ಮಧ್ಯಾಹ್ನ ಹೊತ್ಲೂ ಇಲ್ಲ, ರಾತ್ರಿ ಹೊತ್ತು ಮಾತ್ರ ಊಟ. ನಮ್ಮ ಅಜ್ಜಿನೂ ಮೊನ್ನೆ ತೀರ್ಕೊಂಬಿಟ್ಲು, ಇರೋದು ನಮ್ಮ ಅಪ್ಪನೇ. ಸಾಯಂಕಾಲ ಹೊತ್ತು ಊಟ ಕಟ್ ಕಳಿಸ್ತೀನಿ ನಮ್ಮ ಅಪ್ಪನಿಗೆ. ಆಮೇಲೆ ವಾರಕ್ಕೊಂದು ದಿವಸ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಅಯ್ಯೋ ಪುಣ್ಯದ್ಕಿತ್ತಿ, ನಿನ್ನ ಬಾಯಿಗೆ ಸಕ್ಕರೆ ಹಾಕ. ಎಂತ ಮಾತು ಹೇಳ್ದಮ್ಮ, ಎಂತ ಮಾತು ಹೇಳ್ದೆ. ನಿಂಗೆ ಪುಣ್ಯ ಬರಲಿ ನಮ್ಮ. ಈ ಮುದುಕರಿಗೆ ಏನೋ ಹಂಗೆ ಸಹಾಯ ಮಾಡಮ್ಮ. ಇಲ್ಲೇ ಇರ್ತೀನಿ ಹೇಳಮ್ಮ, ಇಲ್ಲೇ ಇರ್ತೀನಿ ಹೇಳು. ತಗಮ್ಮ, ಮಾವನ್ ಕೊಡ್ತೀನಿ ಕಾಪಿ ಕೊಡೋಗಮ್ಮ. ಮವ ತಡ್ರಿ ಕಾಪಿ. ಮವ, ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ಇಲ್ಲೇ ಇರ್ಲ ಮವ?
ಹ್ಞೂ ಹ್ಞೂ.
ಅವನು ಹಂಗೇನಮ್ಮ, ರಷ್ಟು ಒರ್ಟು ಮಾತು ಒಟ್ಟಾದ್ರೂ ಮನ್ಸು ಒಳ್ಳೇದು.
ಅಮ್ಮ, ಬಾ ನಮ್ಮ ಮನೆಗೆ ಹೋಗೋಣ.
ಈ ಮುದುಕನ ತಿಳಿಯಿಲ್ಲ ಅಮ್ಮ.
ಹಂಗೆಲ್ಲ ಅನ್ಬಾರ್ದು ತಾತ್ನಲ್ಲ.
ಯಾರ ನಂಕ ಹೇಳ್ತಾನೆ, ನಿನ್ನ ಮನೆಯಿಂದ ಆಟ ಆಡ್ತೀನಿ ಅಂತ ಹೇಳ್ತಾನೆ, ಎಷ್ಟು ದೂರ ಇದ್ದೆ ಹಂಗೆ ತಾನೆ?
ಹಾಕ್ತೀನಿ ಹಾಕ್ತೀನಿ, ಇವಾಗ ಎತ್ತು ಬಿಸಾಕ್ತೀನಿ ಮನೆಯಿಂದ ಆಚೆಗೆ.
ಇನ್ಮೇಲೆ ನಾವಿಲ್ಲೇ ಇರೋದು.
ಅಕ್ಕ, ಇಲ್ಲೇ ಇರಬೇಕು ನಾವು.
ಇಲ್ಲೇ ಇರೋದು ನಾವು ಅಂತ ಹೇಳಿದ್ನಿ ತಾನೇ ನಾನು?
ನಮ್ಮ ಮನೆ ಅಲ್ಲಿರೋದು, ದೊಡ್ಡಪ್ಪ ಮನೆ. ಹ್ಮ್.
ಅದೆಲ್ಲ ನಮ್ಮ ಮನೆ, ಇಲ್ಲೇ ಇರೋದು ನಮ್ಮ ಮನೆ. ನಾವಿನ್ಮೇಲೆ ಇಲ್ಲೇ ಇರೋಣ, ಆಯ್ತಾ?
ಅದೇ ಅಕ್ಕ.
ಹಾ ಕನ್ನಡ, ಇದು ನಮ್ಮ ಮನೆ ಅದಕ್ಕ. ಸರಿನಮ್ಮ, ಅಲ್ಲಿ ಪಾತ್ರೆವೆಲ್ಲ ಎಲ್ಲ ತೊಳೆದು ಬಿಡ್ತೀನಿ. ನಾನು ತೊಳ್ಕೊಂತೀನಿ ಬಿಡಮ್ಮ, ನಿಂಗೆ ಯಾಕೆ ಬಾಧೆ? ಅಯ್ಯೋ, ನಮ್ಮ ಮನೆ ಕೆಲಸ ಮಾಡೋದಕ್ಕೆ ನಮ್ಗೆ ಯಾಕಮ್ಮ ಬಾಧೆ? ನಾನೇ ಎಲ್ಲ ಕೆಲಸ ಮಾಡ್ತೀನಿ, ನೀವು ಕೂತ್ಕೊಳ್ರಿ ಆರಾಮಾಗಿ.
ಏನಮ್ಮ ಅದು? ನಮ್ಮ ಅಮ್ಮನಕ, ನಮ್ಮ ಅಮ್ಮನು ಇಲ್ಲೇ ಇಚ್ಚಿನ ಅಂತ ಹೇಳ್ತಾವಳೆ. ಏ ಮುಡುಕ, ಏನಮ್ಮ ಅದು ನೀನು?
ಓಂ ಚೀಂ ಪಟ್ಟು ಸ್ವಾಹ.
ಅಂದನಡೆ ಏನು?
ಓಂ ಚೀಂ ಪಟ್ಟು ಸ್ವಾಹ. ಇವಾಗ ನಿಂಗೂ ಹಂಗೆ ಮಂತ್ರ ಹಾಕ್ಬಿಡ್ತೀನಿ, ನೀನು ಇಲ್ಲೇ ಇದ್ದೋಗ್ಬಿಡ್ತೀಯ.
ಏ ಬರ ಬರ ಬರ, ಅಪರ ನೀನ, ಅಪರ ನೀನ.
ಹಾಕ್ತೀನಿ ಮಂತ್ರ ಹಾಕ್ತೀನಿ. ಅಕ್ಕ, ಅಲ್ಲೊಂಚೂರು ಬೇವಿನ ಸೊಪ್ಪು ಕಿತ್ಕೊಂಬಕ್ಕ, ಸರಿಯಾಗಿ ಹಾಕ್ತೀನಿ ಮಂತ್ರ ಇವಳ್ಕ.
ಏ ಬರ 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 ಬರ, ಅಪರ ನಕ ಅಪರ ಅಂದ್ರೆ ಅಪರ ನೀನ. ಹ್ಞೂ, ನಂಕ ದಿದಿರ ಆಗ್ತದೆ, ಬರ ಬರ.
ಹಾಗಾದ್ರೆ ಬಾಯಿ ಮುಚ್ಕೊಂಡು ಕೂತ್ಕ, ಒಂದು ನಿಮಿಷ ಸುಮ್ಮನೆ ಇರಲ್ಲ. ಹುಳ್ಳಿಕಾಳು ಗಿಳಿಕಾಳು ತಿನ್ಬಿಟ್ಲ ಏನೋ ನೀನು ಹೊಟ್ಟೆಗಿದ್ದಾಗ ನಿಮ್ಮ ಅಮ್ಮನು, ಅದಕ್ಕೆ ಪಟ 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 ಅಂತ ಇರ್ತೀಯ.
ಉಳಿತಲ್ಲೇ?
ಹ್ಞೂ, ಹುಳ್ಳಿ ತಾಲೆ.
ನೊರ ಇಂದೆಲ್ಲ ಅನ್ನಿತೆ ಅಂದೆಲ್ಲ ನಂಕ ತಾಪ ಬಂಬುತ್ತದಲ್ಲ ಮುದುಕ. ನೊರ ಆಮೇಲೆ ನಾನು ಅಚ್ಚ ಇನ್ನ.
ನಾನು ಅಷ್ಟೇ, ಇನ್ನ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಡ್ತೀನಿ.
ತಾತ್ನು ಮೊಮ್ಮಗಳು ಜಗಳ ಸಾಧುವಿಲ್ಲಪ್ಪ, ಸಾಧುವಿಲ್ಲ. ಅಮ್ಮ ಬರ್ರಿ ಇಲ್ಲಿ ಒಂದ್ ನಿಮಿಷ. ಓ ಬನ್ನಮ್ಮ.
ಲೇ ಮುದುಕ.
ಏನೇ ಮುದುಕಿ?
ಸು ಹಂಗಂಬದು ನಾನು ಊರಿಗೆ ಊರಿಗೆ ನಾನು.
ಏ ಉಮಾ.
ಏ ಬರ.
ಉಮಾ ಬದ್ಲೆ ಎಲ್ಲೋದ್ಲಪ್ಪ?
ಅಪ್ಪ, ಅಮ್ಮ ಕಾಫಿ ಮಾರಕ ಓಲೆ.
ಉಮಾ ನಡಿ ಮನೆ ಹತ್ರಕ್ಕೆ, ಇಲ್ಲೇನು ಮಾಡ್ತಾ ಇದೀಯಾ? ಇಲ್ಲ ರೀ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ. ಯಾಕೆ ನಮ್ಮ ಮನೆ ಅಂತಂದ್ರೆ ಏನೋ ಒಂಥರ ಅಸಹ್ಯವಾಗಿ ಮಾತಾಡ್ತಾ ಇದ್ದೆ, ಇವಾಗ ಏನು ಇಲ್ಲೇ ಇರ್ತೀನಿ ಅಂತ ಇದೆಯಾ? ಯಾಕೋ ನಿಮ್ಮ ಅಪ್ಪನೂ ಮತ್ತು ನಿಮ್ಮ ಅತ್ತೆನ ನೋಡಿದ ತಕ್ಷಣ ನಂಗೆ ಇಷ್ಟ ಆಗೋಯ್ತು. ಏನೋ ಇವ್ರ ಸೇವೆ ಮಾಡಬೇಕು ಅಂತ ಅನಿಸ್ತೈತೆ, ಅದಕ್ಕೋಸ್ಕರ ನಾನು ಇಲ್ಲೇ ಇರ್ತೀನಿ. ನಿಮ್ಗೇನು ತೊಂದರೆ ಇಲ್ಲ ತಾನೇ?
ಅಯ್ಯೋ, ತೊಂದರೆ ಅಂತದ್ದು ತೊಂದರೆ ಅಂತದ್ದು. ಮಲ್ಲೇಶಿ ಅಂಟಿ ನಾನು ಈ ಮನೆಗಿರಲ್ಲ ಅಂತ ಕಾಲು ಓದ್ಕೊಂಡು ಹೋಗೋಳೆ ಊರ್ಕ. ನೀನು ಇಲ್ಲೇ ಇದ್ದು ಇವ್ರು ನೋಡ್ಕೊಂತೀನಿ ಅಂತಂದ್ರೆ ನಾನೇನು ಬೇಡ ಅಂತೀನ? ನಾನು ಅವತ್ತಿಂದ ಅದೇ ತಾನೇ ಹೇಳ್ತಾ ಇದ್ದಿದ್ದು, ಬಾ ನಮ್ಮ ಮನೆಗೆ ಹೋಗೋಣ ಅಂತ. ನೀನೇ ಬರಲ್ಲ ಅಂತ ಇದ್ದಿದ್ದು ತಾನೇ?
ಇಲ್ಲ ರೀ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ.
ಓಲಕ ಓಡೋ ಎಲ್ಲ ಅಲ್ಲೇ ಇರುತ್ತೆ ದಾಟ್ ಮೇಲೆ ಕೂತಂತೆ. ಅಯ್ಯೋ ತಡಮ ತಡಮ.
ಹ್ಞೂ ಸರಿ, ನನ್ನ ಕೆಲಸದ ಹತ್ರಕ್ಕೆ.
ಹ್ಞೂ ಸರಿ, ಕಾಪಿ ಏನು ಬೇಕಂದ್ರೆ ಫೋನ್ ಮಾಡಿರಿ. ಹಾಂ.
ಹ್ಞೂ.
ಸಾಯಂಕಾಲ ನಮ್ಮ ಅಪ್ಪನಿಗೆ ಇಲ್ಲಿಂದ ಊಟ ಎತ್ಕೊಂಡು ಕೊಡ್ರಿ.
ಆಯ್ತಮ್ಮ ತಾಯಿ, ಆಯಿತು. ಅಪ್ಪ, ಉಮಾ ಇನ್ಮೇಲೆ ಇಲ್ಲೇ ಇರ್ತಾಳಂತೆ. ಅಯ್ಯೋ ಇರಲಿ ಬಿಡಪ್ಪ, ಅವ್ರ ಮನೆಗೆ ಅವ್ರು ಇರೋದಕ್ಕೆ ನಾನೇನು ಹೇಳಿ? ಹಾಂ, ನೀನೇ ಸಿಡಿ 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 ಅಂತ ಇರೋದು. ನೀನೇ ಸೇರು ಬಾತೋನ ಆಗೋಗಿದೆ ಈ ನಡುವೆ ಯಾಕೋ ಏನೋ.
ಏ ಹಂಗೇನಿಲ್ಲಪ್ಪ.
ಸರಿ ಹೋಗು, ಅಲ್ಲೇನು ಕೆಲಸ ನೋಡೋಗು.
ಇಲ್ಲೇ ಇರ್ಬೇಕು ಇನ್ಮೇಲೆ, ಎಲ್ಲೂ ಹೋಗ್ಕೊಡ್ದು ಚೊಟ್ ಮೆಣಸಿನ್ಕಾಯಿ.
ಏ ಅಪ್ಪ, ಮನೆಗ ಹೋಯ್ಕೊಂಡು ನಾನು ನಮ್ಮ ಮನೆಗ.
ಇದೇ ನಿಮ್ಮ ಮನೆ.
ಓ ಇವನು ಪಾಚುಲ ಇವನನು ಹಿಂಗೆ ಹೇಳ್ಬಿಟ್ಟು ಹೋಗ್ಬಿಟ್ಟಾನೆ ಮೀತವನು. ಪಾ ಮುದುಕಪ್ಪ.
ಏನಮ್ಮ ಮುದುಕಮ್ಮ?
ಬೋಳ ಆದವನು ನೀನು.
ನೀನು ಅಷ್ಟೇ.
ಅಮ್ಮ ಏನು ಮಾಡ್ತಾಳೆ ಅಮ್ಮ?
ಪಾತ್ರೆ ಎಲ್ಲ ತೊಳಿತಾ ಇದ್ದೀನಮ್ಮ.
ನಂಗೆ ಬೂಕರ ನಂಗೆ ಚಿಚ್ಚು ಬರ್ತದಮ್ಮ.
ಕೊಡ್ತೀನಿ ಇರು. ರಾಮು.
ಹೊರಡೋಣ ಮೇಡಮ್?
ಓಕೆ, ನಾನು ರೆಡಿನಪ್ಪ.
ನಡಿ ಮತ್ತೆ ಹೊರಡೋಣ.
ರಾಮಣ್ಣ, ರಾಮಣ್ಣ.
ಅಯ್ಯಯ್ಯೋ, ವಾಣಿ ಬರ್ತಾಳೆ. ಇವಳು ದೊಡ್ಡ ಪಿಟಿಂಗ್ ರಾಣಿ. ಇವತ್ತೇ ನಿಮ್ಮ ಅಪ್ಪನ ಗೊತ್ತಾಗ ಮಾಡ್ಬಿಡ್ತಾಳೆ. ದಯವಿಟ್ಟು ನೀವು ಮೇಡಮ್ ಅವ್ರು ಒಳಗಡೆ ಹೋದರೆ ನಾನು ಅವಳನ್ನ ವಾಪಸ್ ಕಳಿಸ್ತೀನಿ. ಏನು ವಾಣಿ?
ಇದೇನು ರಾಮಣ್ಣ, ಎಲ್ಲ ಹೊರ್ಟಿದ್ದೀರಾ?
ಸುಮ್ಮನೆ ಹೊರಗಡೆ ಹೋಗೋಣ ಅಂತ.
ಅವಳೆಲ್ಲ ಕೀರ್ತಿ?
ಕೀರ್ತಿ ಗಂಡನ ಮನೆಗೆ ಹೋದ್ಲು.
ಗಂಡನ ಮನೆಗ? ಹಂಗಾದ್ರೆ ನೀನು ಅವಳನ್ನ ಮದುವೆ ಆಗಿರಲಿಲ್ಲ?
ಇಲ್ಲ ಇಲ್ಲ, ನಿನ್ನ ದೆಸೆಯಿಂದ ಅವ್ರ ಗಂಡ ಬೇಗನೆ ಸಿಕ್ತ ಪಾಪ. ನೀನು ಒಂದೊಂದ್ಸರಿ ಒಳ್ಳೊಳ್ಳೆ ಕೆಲಸ ಮಾಡ್ತೀಯ ನೋಡ್ ಕೀರ್ತಿ.
ಅದೇನು ರಾಮಣ್ಣ ಹಂಗೆ ಮಾತಾಡ್ತಾ ಇದೀಯಾ?
ಹೌದು, ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ಒಂದೊಂದ್ಸತಿ ಒಳ್ಳೊಳ್ಳೆ ಕೆಲಸನೇ ಮಾಡ್ತೀಯ. ಒಂದು ರೌಂಡ್ ಬಂದ್ಬಿಡ್ತೈತೆ. ಹ್ಞೂ, ಒಂಥರ ನೀನು TV9 ಇದ್ದಂಗೆ. ಹ್ಞೂ, ಇರ್ಲಿ ಬಿಡು, ನಿನ್ನ ಮುಖಾಂತರ ಒಳ್ಳೇದೇ ಆಯ್ತು. ಮತ್ತೆ ಏನು ವಿಷಯ ವಾಣಿ, ಇಲ್ಲಿವರೆಗೂ ಬಂದಿದ್ಯಾ?
ಸುಮ್ಮನೆ ರಾಮಣ್ಣ, ಕೆಲಸ ಎಲ್ಲ ಮುಗೀತು, ಕೀರ್ತಿ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಬಂದೆ. ಎಲ್ಲ ಅವಳು ಗಂಡನ ಮನೆಗೆ ಹೋದ್ಲು ಅಂತ ಇದ್ದೀರಾ, ನೀವೆಲ್ಲ ಹೊಟ್ಟಂಗಿದ್ದೀರಾ ಹೊರಗಡೆ ಅಂತ ಹೇಳ್ತಾ ಇದ್ದೀರಾ. ನಾನು ಬರ್ತಾ ಇದ್ನಲ್ಲ.
ಪಾಸ್ಪೋರ್ಟು ವೀಸಾ ಎಲ್ಲ ರೆಡಿ ಆಗೈತಾ?
ಓ, ಹಂಗಾದ್ರೆ ನೀವು ಹೋಗ್ತಾ ಇರೋದು ಹೊರದೇಶಕ್ಕಾ?
ಹ್ಞೂ, ಸುಮ್ಮನೆ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ಒಬ್ನೇ ಹೋಗ್ತಾ ಇದೀಯಾ?
ಹ್ಞೂ, ಒಬ್ಬನೇ ಹೋಗ್ತಾ ಇದ್ದೀನಿ.
ಒಬ್ನೇ ಹೋಗ್ತಾ ಇದ್ರೆ ಈ ಎರಡು ಬ್ಯಾಗ್ ಏನಕ್ಕೆ?
ಬಟ್ಟೆ ಅಲ್ಲಿರೋಕ್ಕೆ ಒಂದು 15 ದಿವಸನೋ ತಿಂಗಳು ಇರೋಕ್ಕೆ ಬಟ್ಟೆ, ಮತ್ತು ನಮ್ಗೆ ಇಲ್ಲಿನ ಸರ್ಕಿ ಏನು ಬೇಕು ಅದೆಲ್ಲ ತೊಗೊಂಡಿದ್ದೀನಿ.
ಓ ಹೌದಾ, ಸರಿ ರಾಮಣ್ಣ, ಹೋಗ್ಬಿಟ್ಟು ಬಾ, ದೇವ್ರು ಒಳ್ಳೇದು ಮಾಡಲಿ. ನನ್ನ ಹತ್ರ ಪಾಸ್ಪೋರ್ಟ್ ಎಲ್ಲ ಇದ್ದಿದ್ರೆ ನಾನು ಬರ್ತಾ ಇದ್ದೆ.
ಬೇಗ ಮಾಡಿಸ್ಕೊ, ಒಂದ್ಸರಿ ಕರ್ಕೊಂಡು ಹೋಗ್ತೀನಿ.
ಸ್ವಂತ ತಂಗಿನಪ್ಪ ನಾನು ನಿನಗೆ, ನಾನೇ ನಿನಗೆ ನೆನಪಾಗಲ್ಲ?
ಅಯ್ಯೋ, ಇವಾಗ ನೆನಪಿರೋದಕ್ಕೆ ತಾನೇ ಕೀರ್ತಿ ಮಾತಾಡಿಸ್ತಾ ಇರೋದು. ವಾಣಿ, ಹಾಂ, ಯಾಕೆ ಹಂಗೆ ಹೇಳ್ತಾ ಇದೀಯಾ?
ಹ್ಞೂ ಸರಿ ಬಿಡು, ಎಲ್ಲ ಹೊರಡ್ತಾ ಇದ್ದೀರಾ ಇನ್ನು ಮಧ್ಯೆ ನಾನ್ಯಾಕೆ. ಸರಿ ಓಡ್ ಬರ್ರಿ.
ಅಯ್ಯೋ ಭಗವಂತ, ನಮ್ಮಮ್ಮ ಇವರಮ್ಮ ಒಬ್ಬ ಅಮ್ಮನ ಹೊಟ್ಟೆಯಲ್ಲೆಲ್ಲ ಹುಟ್ಟಿರೋದು, ಇವಳಿಗೆ ಯಾಕೆ ಈ ಬುದ್ಧಿ ಬಂತು? ಆ ಎಲ್ಲಾನು ಅನುಮಾನದಲ್ಲೇ ಮಾತಾಡ್ತಾಳೆ. ಮನ್ಸು ಕ್ಲಿಯರಾಗಿ ಇಟ್ಕೊಂಡು ಮಾತಾಡೋದೇ ಇಲ್ಲ. ಪ್ರತಿಯೊಂದು ಮಾತು ಅನುಮಾನನೇ ಇವಳು ಬಾಯಲ್ಲಿ ಬರೋ ಮಾತು. ಅನುಮಾನವಾಗಿಯೇ ಮಾತಾಡ್ತಾ ಇರ್ತಾಳೆ. Hello baby.
ಓದ್ಲಾ?
ಹ್ಞೂನಮ್ಮ, ಸಾಗಾಗ್ದೆ. ಅವಳನ್ನ ಸಾಗಾಗ್ಬೇಕಾದ್ರೆ ಭಾರಿ ಕಷ್ಟ. ಪ್ರತಿಯೊಂದು ಮಾತು ಅನುಮಾನದಿಂದನೇ ಮಾತಾಡೋದು. ಸರಿ ಹೊರಡೋಣ.
ಹೌದು, ತಾತನಿಗೆ ಫೋನ್ ಮಾಡಿದ್ಯಾ ತಾನೆ?
ಏ, ಅಣ್ಣ ಹೇಳಿದ್ದಕ್ಕೆ ಇದೆಲ್ಲ ಏರ್ಪಾಟ್ ಮಾಡಿರೋದು ನಾನು, ಇಲ್ಲ ಅಂತಂದಿದ್ರೆ.
ಹ್ಞೂ ಸರಿ.
ರಾಮು ಅಣ್ಣ, ಇದೇ ದಿಕ್ಕಿತಂಗೆ.
ಹಾಂ, ಏನು ಮಾಡ್ತಾಯಿದ್ದೀರೋ ಅಂತ ನೋಡೋಕೆ ಬಂದೆ ಸ್ವಾಮಿ.
ಏನು ಮಾಡೋದು, ಫ್ಲೈಟ್ ಹತ್ತೋದು ಹೋಗೋದು ಅಷ್ಟೇ.
ಹೋಗೇಬೇಕಾ ಇವಾಗ?
ಏನಣ್ಣ ನೀನು ಹೋಗ್ರಿ ಅಂತ ಹೇಳ್ಬಿಟ್ಟು ಆಸೆ ಇಕ್ಸ್ಬಿಟ್ಟು ಇವಾಗ ಹೋಗೇಬೇಕಾ ಅಂತ ಹೇಳ್ತಾ ಇದೆಯಲ್ಲಣ್ಣ, ಯಾಕಣ್ಣ?
ಹಾಂ, ಯಾಕೂ ಇಲ್ಲಪ್ಪ.
ಮತ್ತೆ ಯಾಕಣ್ಣ ಇಷ್ಟೊಂದೆಲ್ಲ ಆಗಿತ್ತೆ, ಏನಾಯ್ತಣ್ಣ? ಹಾಂ,
ಇವಾಗ ಹೋಗೇಬೇಕೇನಪ್ಪ ನೀವು?
ಹ್ಞೂ ಅಣ್ಣ, ಆಸೆ ಇಟ್ಸ್ಬಿಟ್ಟು ನೀನೇ ತಾನೇ ನಾನು ಸುಮ್ಮನೆ ಇದ್ದೆ ಹೋಗ್ರಪ್ಪ ಅಂತ ಹೇಳಿದ್ವಾ. ಇವಾಗ ನೀನು ಹಿಂಗಂದ್ರೆ ಹೆಂಗೆ?
ಏ ತಾತ, ನಿಂಗೆ ಇಷ್ಟ ಇಲ್ವಾ ನಾವು ಹೋಗೋದು? ಇಷ್ಟ ಇಲ್ಲ ಅಂತಂದ್ರೆ ಬೇಡ ಬಿಡು.
ಸರಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಪ್ಪ. ಹ್ಞೂ, ಹುಷಾರಾಗಿ ಹೋಗಪ್ಪ. ಕಾರುಣ್ಯ ಹುಷಾರಪ್ಪ ರಾಮು.
ಅಯ್ಯೋ, ಅವಳೇ ನನ್ನನ್ನು ನೋಡ್ಕೊಂತವಳೆ ಅಣ್ಣ. ಅವಳೇ ನನ್ನನ್ನು ನೋಡ್ಕೊತಾ ಇರೋದು, ನಾನು ಅವಳು ನೋಡ್ಕೊತಾ ಇಲ್ಲ.
ಹ್ಞೂ ಹ್ಞೂ ಸರಿನಪ್ಪ, ಸರಿ ಓಡ್ ಬರ್ರಿ. ನಾಗಪ್ಪನ ಒಳ್ಳೇದು ಮಾಡಲಿ. ನಾನು ಏರ್ಪೋರ್ಟ್ ಗಂಟ ಬರ್ತೀನಪ್ಪ.
ಹ್ಞೂ ಸರಿ ಅಣ್ಣ, ಆಯಿತು.
ಕಾರು?
ಡ್ರೈವರ್ ಕರ್ಕೊತಾ ಇದ್ದೀನಿ. ಡ್ರೈವರು ನಿನ್ನನ್ನು ಊರಲ್ಲಿ ಬಿಟ್ಬಿಟ್ಟು, ಕಾರಲ್ಲೇ ಬಿಟ್ಬಿಟ್ಟು ಅವ್ನು ಬಂದ್ಬಿಡ್ತಾನೆ. ಡ್ರೈವರ್ಗೆ ಹೇಳಿದ್ದೀನಿ ನಮ್ಮನ್ನ ಏರ್ಪೋರ್ಟ್ಗೆ ಬಿಡು ಅಂತ ಹೇಳ್ಬಿಟ್ಟು. ಹೆಂಗೋ ನೀನಿದೆಯಲ್ಲ, ಇನ್ನೂ ಒಳ್ಳೆ ಕೆಲಸನೇ. ನಡಿ, ಏರ್ಪೋರ್ಟ್ಗೆ ಹೋಗೋಣ.
ಹ್ಞೂ ಸರಿನಪ್ಪ, ಹುಷಾರಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ. ಕಾರುಣ್ಯ ಹುಷಾರು. ಹಾಂ.
ಓಹೋ, ಮೊಮ್ಮಗಳ ಮೇಲೆ ಎಷ್ಟು ಪ್ರೀತಿ ನಿಂಗೆ, ನನ್ನ ಮೇಲೆ ಪ್ರೀತಿ ಇಲ್ಲ ನಿಂಗೆ?
ನಿನ್ನ ಮೇಲೂ ಪ್ರೀತಿನೇ ಅಪ್ಪ. ಹೆಣ್ಣು ಮಗು ಅಲ್ಲ, ಹೆಣ್ಣು ಮಗುನ ಹುಷಾರಾಗಿ ನೋಡ್ಕಪ್ಪ ಅಂತ ನಿನ್ ಕೈ ಹೇಳ್ತಾ ಇರೋದು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಓ ಹೆಣ್ಮಗು ಹೆಣ್ಮಗು ನೋಡ್ಕೊಂತೀನಿ ಬಿಡೋಣ, ಅದಕ್ಕೇನಂತೆ.
ಇದೇ ಸಂತೋಷ ನೂರು ಕಾಲ ಇರಲಿನಪ್ಪ. ಭಗವಂತನ ನಾನು ಬೇಡ್ಕೊಂತೀನಿ. ರಾಮು, ಕಾರುಣ್ಯ.
ನಮ್ಮಪ್ಪನ ತಂಟೆ ಒಂದಿಲ್ಲ ಅಂತಂದ್ರೆ ಇರ್ತೀರಿ ತಾತ.
ಏನು ಮಾಡ್ತಾನೆ ಬಿಡಮ್ಮ, ಒಂದೆರಡು ದಿವಸ ಹಾರಾಡ್ತಾನ, ಹಾರಾಡ್ಕೊಂಡ್ಲಿ ಬಿಡು. ಆಗಿದ್ದಾಗೋಗೈತೆ, ಇನ್ನೇನು ಮಾಡೋಕ್ಕಾಗಲ್ಲ ಯಾರಿಂದನೂ.
ಹ್ಞೂ ಹೊರಡೋಣ.
ಹ್ಞೂನಪ್ಪ, ಮನೆ ನೋಡ್ಕಂತ ಹೇಳ್ತೀನಪ್ಪ.
ಹ್ಞೂ ಹೇಳಿದ್ದೀನಣ್ಣ, ಅದೇ ವಾಣಿವರ ಯಜಮಾನ್ರು ರಮೇಶ್ಗೆ ಹೇಳಿದ್ದೀನಿ ನೋಡ್ಕೊ ಅಂತ. ನೋಡ್ಕೊಂತೀನಿ ಹೋಗು ರಮಣ್ಣ ಅಂತ ಹೇಳೋನೆ. ಸರಿ ಅಣ್ಣ, ಹೊರಡೋಣ.
ಹುಷಾರಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಪ್ಪ. ದೇವ್ರು ಒಳ್ಳೇದು ಮಾಡಲಿ. ಕಾರುಣ್ಯ ಹುಷಾರಮ್ಮ, ರಾಮನ್ ಬಿಟ್ಟು ಒಬ್ಬಳೇ ಎಲ್ಲೂ ಓಡಾಡಬಾರ್ದು. ಹಾಂ.
ಸರಿ ತಾತ, ಎಲ್ಲೂ ಓಡಾಡಲ್ಲ.
ನೀವು ಅಮ್ಮನ ಕೇಳಿದ್ಯಮ್ಮ?
ಹ್ಞೂ ಕೇಳಿದ್ದೀನಿ ತಾತ. ನಾವಮ್ಮನ ಐಸ್ ಕ್ರೀಮು ಸೊಪ್ಪು ಎಲ್ಲ ತಗೊಂಬ ಅಂತ ಹೇಳೋಳೆ.
ಏನು ಮಾಡ್ತೀಯಮ್ಮ, ನನ್ನ ಮಗು ಪೆತ್ಲು, ಏನೂ ಗೊತ್ತಾಗಲ್ಲ ಅವಳ್ಕ ಏನು ಮಾತಾಡಬೇಕು ಅಂತ. ನನ್ನ ಮಗು ಪೆತ್ತು, ದೇವ್ರು ಕೊಟ್ಟವ್ರಿಗೆ ಕಷ್ಟ ಕೊಡ್ತಾನೆ. ಯಾಕೆ ಭಗವಂತ ನಿಂಗೆಲ್ಲ ಮಾಡ್ತಾನೋ ಏನೋ, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ನನ್ನ ಮಗು ಪೆತ್ಲಮ್ಮ, ನನ್ನ ಮಗು ಪೆತ್ಲು.
ಯಾಕಣ್ಣ, ಏನಾಯ್ತಣ್ಣ? ಯಾಕೆ ಇಷ್ಟೊಂದು ಸೆನ್ಸಿಟಿವ್ ಆಗಿಬಿಟ್ಟಿದ್ಯಾ ನೀನು? ಹಾಂ, ಸ್ಟ್ರಾಂಗ್ ಆಗಿರ್ಬೇಕಣ್ಣ ನೀನು ಈ ವಯಸ್ಸಾಗೆ. ಹಿಂಗೆ ಸೆನ್ಸಿಟಿವ್ ಆದರೆ ತುಂಬ ಕಷ್ಟ ಆಗ್ತೈತೆ.
ಹಾಂ, ಏನೂ ಇಲ್ಲಪ್ಪ, ನನ್ನ ಮಗು ಪೆತ್ಲು ಅಂತ ಹೇಳಿದ್ನ ಅಷ್ಟೇ, ಇನ್ನೇನು ಹೇಳಿಲ್ಲ ನಾನು.
ಬುದ್ಧಿ ಇಲ್ಲ ಅಂತಂದ್ರೆ ಏನು, ಎಲ್ಲರಿಗಿಂತೂ ಚೆನ್ನಾಗೇ ಜೀವನ ಮಾಡ್ತಾವ್ರಲ್ಲ ಅತ್ತೆ, ಅತ್ತೆಗೇನು ಕಡಿಮೆ ಆಗುತ್ತೆ? ಹಾಂ,
ಅದೇ ಥರ ನೀವು ಜೀವನ ಮಾಡಿದ್ರೆ ನನಗೆ ಅಷ್ಟೇ ಸಾಕಪ್ಪ, ನನ್ನ ಜೀವನ ಸಾರ್ಥಕ ಆಗ್ಬಿಡ್ತದೆ. ಸರಿ ಬರ್ರಪ್ಪ, ಹೋಗೋಣ.
ಮುಂದುವರಿಯುವುದು.